ಹೃದಯದಿಂದ ಗೆದ್ದಿದ್ದೀವಿ, ಹಕ್ಕಿನಿಂದ ರಾಜಕಾರಣ ಮಾಡಿದ್ದೀವಿ, ಸರ್ವ ಸಮುದಾಯದವ್ರನ್ನ ಪ್ರೀತಿಸಿದೀವಿ. ಸಿದ್ದೇಶ್ವರ ಮಹಾಸ್ವಾಮಿಗಳ ಆ ಸೈದ್ಧಾಂತಿಕ ವಿಚಾರಗಳನ್ನು ಅಳವಡಿಸಿಕೊಂಡು ಆ ಸೂಕ್ಷ್ಮತೆ, ಆ ಸೆನ್ಸಿಟಿವ್ ಅದರೊಂದಿಗೆ ಈ ರಾಜಕಾರಣವನ್ನು ಈ ತಾಲೂಕಿನಲ್ಲಿ ಕಟ್ಟಿದೀವಿ ನಾವು. ನನಗೆ ಸಮಾಧಾನದ, ಸಂತೋಷದ. ನಾವ್ ಇನ್ನೊಂದಿಷ್ಟು ದಿನ ಬಹಳ ದಿನ ಇರ್ಬೇಕಂತ ಹೇಳಿ ನನ್ನ ಅವಶ್ಯಕತೆ ಇಲ್ಲ. ಈ ಪ್ರಬುದ್ಧತೆ ರಾಜಕಾರಣವನ್ನು ಮಾಡಿದೀವಿ ಈ ಭಾಗದಲ್ಲಿ. ಚುನಾವಣೆ ಒಂದು ಮೂವತ್ತು ದಿನ, ನಾಲ್ಕು ವರ್ಷ ಹನ್ನೊಂದು ತಿಂಗಳ ಈ ಕ್ಷೇತ್ರದ ಶಾಸಕ, ನಿಮ್ಮ ಸೇವಕ, ನಾವು ನಿಮ್ಮ ಪರವಾಗಿ ಆ ಯಾವುದೇ ಮನಸ್ಸುಗಳನ್ನ ಕೆಳಮಟ್ಟಕ್ಕೆ ತರದೆ ಉದಾರತೆಯಿಂದ ರಾಜಕಾರಣ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ನೈತಿಕ ಮೌಲ್ಯಗಳಿಗೆ ಆಧ್ಯಾತ್ಮಿಕ ತಳದಿಂದ ರಾಜಕಾರಣವನ್ನು ಮಾಡಿದ್ದೀವಿ. ಅದಕ್ಕೆ ಇಷ್ಟು ಮಗದ ಗಟ್ಟಿ ಧ್ವನ ಇರ್ತದೆ. ಎಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮಗಳಿರ್ತಾವೆ, ಆ ಪ್ರತಿಪಾದನೆ ಮಾಡ್ತಕ್ಕಂಥ ಆ ವ್ಯವಧಾನ ನಮಗಿರ್ತದೆ. ಅದಕ್ಕಾಗಿ ಈ ತಾಲೂಕಿನ ಸರ್ವ ಜನಾಂಗಗಳನ್ನ ಹೊಸ ವಿಧದಲ್ಲಿ ಕೊಂಡೊಯ್ಬೇಕು. ನನ್ನ ನಂತರ ಸಹಿತ ಇಲ್ಲಿ ಪ್ರಗತಿದಾಯಕ.